ಸತತ ಮಳೆಯ ಕಾರಣ ಜೀವನದಿ ಕಾವೇರಿ ಕಣಿವೆಯಲ್ಲಿ ಜಲಸೊಗಸು ಕಣ್ಮನ ಸೆಳೆಯುತ್ತಿದೆ. ಅದರಲ್ಲಿಯೂ ಮೈಸೂರು, ಮಂಡ್ಯ ಹಾಗೂ ಬೆಂಗಳೂರು ಜಿಲ್ಲೆಗಳ ಜನ ಜಾನುವಾರುಗಳ ಕುಡಿಯುವ ನೀರಿನ ದಾಹ ನೀಗಿಸುವ ಕೃಷ್ಣರಾಜಸಾಗರ ಜಲಾಶಯ ಅಂದ್ರೆ ಕೆಆರ್‌ಎಸ್ ಡ್ಯಾಂನಲ್ಲಿ ಬುಧವಾರ 121 ಅಡಿಯಷ್ಟು ನೀರು ಭರ್ತಿಯಾಗಿದೆ. ಕೆಆರ್‌ಎಸ್ ಜಲಾಶಯದ ಗರಿಷ್ಠ ಮಟ್ಟ 124.80 ಅಡಿ. ಈಗ ಡ್ಯಾಂ ತುಂಬಲು 3 ಅಡಿ ಮಾತ್ರ ಬಾಕಿ ಇದೆ. ಜೂನ್‌ನಲ್ಲಿಯೇ ಎರಡನೇ ಬಾರಿ 120ಕ್ಕೂ ಹೆಚ್ಚು ಅಡಿಗಳವರೆಗೆ ನೀರು ಭರ್ತಿಯಾಗಿರುವುದು ವಿಶೇಷ. ಜೂನ್ 25ರ ಬುಧವಾರ ಜಲಾಶಯಕ್ಕೆ 20,315 ಕ್ಯೂಸೆಕ್ ಒಳಹರಿವು ಇದ್ದು, 18,300 ಕ್ಯೂಸೆಕ್ ನೀರನ್ನು ಡ್ಯಾಂನಿಂದ ನದಿಗೆ ಬಿಡಲಾಗುತ್ತಿದೆ. ಕೆಆರ್‌ಎಸ್ 1941ರಲ್ಲಿ ಜೂನ್ 21ರಂದು 120 ಅಡಿ ತುಂಬಿತ್ತು. ಈಗ ಎರಡನೇ ಬಾರಿಗೆ ಜೂನ್ನಲ್ಲೇ 120 ಅಡಿ ದಾಟಿದೆ. ಜೂನ್ನಲ್ಲಿಯೇ ಕೆಆರ್‌ಎಸ್ ಡ್ಯಾಂ ಭರ್ತಿಯಾಗಿರುವುದಕ್ಕೆ ಈ ಭಾಗದ ರೈತರು ಸಂತಸಗೊಂಡಿದ್ದಾರೆ. ಕೃಷಿ ಚಟುವಟಿಕೆ ಮತ್ತಷ್ಟು ಚುರುಕಿನಿಂದ ಸಾಗಿದೆ.
ನಮಗೆ ಹೋದ ಸತಿ ನೀರು ಬರ್ದೇನೆ ಅನಾನುಕೂಲ ಆಗಿತ್ತು. ಈ ಸತಿ ಭಾರಿ ಮುಂದಾಗಿ ಬಂದೈತೆ. ಆಗಸ್ಟ್ ತಿಂಗಳಿಗೆ, ಈ ಜೂನ್ ತಿಂಗಳಿಗೆ ಬಂದ್ಬಿಟ್ಟೈತೆ ನೀರು.
ಎಷ್ಟು ಬೆಳೆ ಬೆಳೆದ್ರಿ?
ಎರಡನೇ ಬೆಳೆ ಇದು.
ಕೆಆರ್‌ಎಸ್ ನೀರು ಇತಿಹಾಸದಲ್ಲಿ 1935ರಲ್ಲಿ ಕಟ್ಟಿದ ದೇಶದಿಂದ ಈಗ 30 ವರ್ಷ ಆಗದೆ ನೀರು ಜೂನ್ ತಿಂಗಳಲ್ಲೇ ತುಂಬಿಕೊಂಡದ್ದು. ಕೆಳಗಡೆ ನೀರು ಬಿಟ್ಟಿದ್ದಾರೆ. ಇವಾಗ ನಮ್ಮ ರೈತರಿಗೆಲ್ಲ ತುಂಬ ಅನುಕೂಲ ಆಗ್ತದೆ. ತುಂಬ ಆದಮೇಲೆ ನಮಗೆ 2% ನೀರು ಅನುಕೂಲವಾಗಿ ಭತ್ತ ಬೆಳೆಯೋದಕ್ಕೆ, ಕುಡಿಯೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ.
ಕಬ್ಬು?
ಕಬ್ಬು ಆಗ್ತದೆ.
3 ಎಕರೆ ಜಮೀನಿದೆ. ಅಲ್ಲಿ ಮಳೆ ವಿಚಾರಕ್ಕೆ ನಮಗೆ ಬೆಳೆ ಫಸಲು ಎಲ್ಲ ಚೆನ್ನಾಗಿ ಬಂದಿದೆ. ಅವಕ್ಕೆ ನಾವು ಮಾಡೋ ಆರಂಭದಲ್ಲಿ ಒಳ್ಳೆಯ ಆದಾಯನೂ ಸಿಗ್ತಾಯಿದೆ. ನಮ್ಮ KRSನಲ್ಲಿ ಇಷ್ಟು ಬಾರಿ ನೀರು ಬರ್ದೋದು ಈ ಸಾರಿ ತುಂಬ ಬೇಗ ಬಂದಿದೆ. ಅದರಿಂದ ಎಲ್ಲ ಜನಗಳಿಗೆ ನೀರು ಅನುಕೂಲ ಆಗಂಗೆ ತುಂಬಿದೆ. ಸಾರ್ವಜನಿಕರು ಎಲ್ಲರೂ ಅದನ್ನ ಉಪಯೋಗಿಸ್ಕೊಂಡು ಅವ್ರ ಬೆಳೆಗಳನ್ನು ಪುನಃ ಬೆಳೆಯೋಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಆದರೆ ಈಗಲೇ ತಮಿಳುನಾಡಿಗೆ ನೀರು ಹರಿಸಲಾಗುತ್ತಿದೆ. ಕೆಆರ್‌ಎಸ್ ಕಾಲುವೆಗಳಿಗೆ ಮೊದಲು ನೀರು ಹರಿಸಿದರೆ ಅನುಕೂಲ ಎನ್ನುತ್ತಾರೆ ರೈತರು.
ಈಗ KRS ಇಂದ ಹೆಚ್ಚುವರಿ ನೀರನ್ನ ತಮಿಳುನಾಡು ಬಿಡ್ತಾವ್ರೆ. ಆ ತಮಿಳುನಾಡು ಬಿಡೋ ಬದಲು ನಮ್ಮ ನಾಲೆಗಳ ಮುಖಾಂತರ ನಾವು ಏನು ಕೆರೆ ಕಟ್ಟೆಗಳಿಗೆ ತುಂಬಿಸೋದು ಮತ್ತು ನಾಲೆ ಆಧುನೀಕರಣ ಮಾಡವ್ರೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಕೊನೆ ಭಾಗದ ರೈತರಿಗೂ ನೀರು ತುಂಬಿಸುವಂಥ ಕೆಲಸನ ಈಗಿನಿಂದಲೇ ಶುರು ಮಾಡಿದ್ರೆ ಮಾತ್ರ ಕೊನೆ ಭಾಗದ ರೈತನಿಗೆ ನೀರು ಹೋಯ್ತದೆ, ಇಲ್ಲ ಅಂದರೆ ಹೋಗುದಿಲ್ಲ. ಆದ್ರಿಂದ ಹೆಚ್ಚುವರಿ ನೀರು ಬೇಕಾದಷ್ಟು ಹೋಗ್ಬೋದು. ಆದರೆ KRS ಚಾನಲಿಂದ ಬರೋದು ಮಾತ್ರ 2400 ಕ್ಯೂಸಸ್ ಮಾತ್ರ. ಇದನ್ನು ಮನಗೊಂಡು ಏನು ಅಧಿಕಾರಿಗಳು ಮತ್ತು ನೀರಾವರಿ ಇಲಾಖೆ ಹೆಚ್ಚುವರಿಯಾಗಿ ಕೆಲಸ ಮಾಡಬೇಕು. ಜೊತೆಗೆ ರೈತರು ಈಗಾಗಲೇ ಬೆಳೆ ಒಡ್ಡಕ್ಕೆ ಶುರು ಮಾಡವ್ರೆ. ಅದರಿಂದ ಅವ್ರಿಗೆ ಯಾವುದೇ ಬೆಳೆ ಬೆಳೀಕೆ ಸರ್ಕಾರ ಇನ್ನೂ ಆದೇಶ ಮಾಡಿಲ್ಲ. ಅದರಿಂದ ಆದೇಶದ ಜೊತೆಗೆ ಕೊನೆ ಭಾಗದ ರೈತರಿಗೆ ನೀರು ತುಂಬಿಸುವಂಥ ಕೆಲಸನ ಸರ್ಕಾರ ಮಾಡಬೇಕು.
ಒಟ್ಟಾರೆ ಹೋದ ವರ್ಷದ ಇದೇ ಅವಧಿಗೆ ಹೋಲಿಸಿದರೆ ನೀರಿನ ಸಂಗ್ರಹ ಮಟ್ಟ ಬಹಳಷ್ಟು ಜಾಸ್ತಿ ಪ್ರಮಾಣದಲ್ಲೇ ಇರುವುದು ಸಂತಸ ಮೂಡಿಸಿದೆ. ಕೃಷಿಕರು ಬೇಸಾಯದಲ್ಲಿ ತೊಡಗಿದ್ದರೆ ಜಲಪಾತಗಳು ಧುಮ್ಮಿಕ್ಕಿ ಹರಿಯುತ್ತಿರುವುದನ್ನು ವೀಕ್ಷಿಸಲು ಪ್ರವಾಸಿಗರು ಬರುತ್ತಿರುವುದರಿಂದ ಆ ಭಾಗದಲ್ಲಿ ಪ್ರವಾಸೋದ್ಯಮ ಚಟುವಟಿಕೆಗಳು ಗರಿಗೆದರುವ ನಿರೀಕ್ಷೆಯಿದೆ.